ಹಾಂ. ಏನ್ ಮಾಡ್ಬಿಡ್ತಾರೆ? ತಿನ್ಕೊಂಡ್ಬಿಡ್ತಾರೆ ನಿನ್ನ. ಏನು ಮಾಡ್ತಾರೆ ಅವರು? ಏನ್ ಮಾಡ್ಬಿಡ್ತಾರೆ? ತಿನ್ಕೊಂಡ್ಬಿಡ್ತಾರೆ ನಿನ್ನ. ಇಲ್ಲ, ಸುಮ್ಮನೆ ಅವರು. ಶರತ್ ನೋಡಿದ್ರೆ ಅವತ್ತು ಹಿಂಗೆ ಆಡೋದು, ಇವತ್ತು ಹಿಂಗೆ ಆಡ್ತದೆ ಹೊಸ. ಏನು ಅಂತ ಗೊತ್ತಿಲ್ಲ.
ಸರತ್ ನೋಡ್ರಂಗೆ
100 ವಾರಿ ನೋಡ್ಕೊಂಡ್ ಶರತ. ಹಾಂ, ಅಂದ್ರೆ ನಿನ್ನೇನು ಮೊದಲು ನೋಡಕ್ ಬಂದವರ?
ಅದು ಹಂಗೆ ಇದು ರಕ್ತ ನೋಡು.
ಅದು ಮೂಗ್ದಾರ.
ಅಣ್ಣ, ನೀವು ಓಡಬೇಡ, ಒಂದೇ ತಗೊಂಡು ಬಿಡು. ಅಣ್ಣ, ಮತ್ತೆ ತಮಿಳ್ನಾಡು ಜಲ್ಲಿಕಟ್ಟಿಗೆ ಹಿಂಗಿದ್ರೆ
ಇಲ್ಲ ಕೂಡ ಸಾಕಾಗದೆ ಯಾಕೋ ಶರತ್ ನೋಡಿದ್ರೆ ಒಂದೊಂದ್ಸಲ ಹಂಗೆ ಆಡ್ತೀನಿ. ಇಲ್ಲ, ಇವತ್ತು ಸ್ವಲ್ಪ ಬಟ್ಟೆ ಬಿಗಿ ಆಗದೆ ಅರ್ಧ. ಅವತ್ತು ಇವತ್ತು ವ್ಯತ್ಯಾಸ ಅದೇ. ಬಟ್ಟೆ ತೆಗಿ ಹೊಸ. ಹೊಸ ನಾನು ಇರೋದೇ ಇಲ್ಲ.
ಹಾಂ ಏನೋ
ನಡಿ ಬಂದೆ.
ಸಾಕು ಸಾಕು ಸಾಕು, ಕಟ್ ಮಾಡು, ಸಾಕು.
ಹಂಗೆ ನಿಂತೀರಿ ಬರೋಣ.
ಚೆನ್ನಾಗಿ ಮೈ ಬಿಡುತ್ತೆ ಕಣ, ಮೈ ಬಿಡುತ್ತೆ.
ಬಿಡ್ತು. ಒಣಲು ಒಣಲ್ ಬೆಳಗ್ಗೆ.
ಹಸಿ ಇನ್ನ ಬಿಟ್ರೆ ಇನ್ನೂ ಮೈ ಬಿಡ್ತದೆ.
ಏ
ಹೆಣ್ಣದು ಕಳ್ಬಿಡು.
ಒಂಚೂರು ಮೈ ಸಾವಿರನಾ ನಾ ಮೈ.
ಏ ಸಾಕು ಸಾಕು ಅಣ್ಣ, ಬಿಸಿ ಚೆನ್ನಾಗಿರ್ತದೆ, ಬಿಸಿ ಚೆನ್ನಾಗಿರ್ತದೆ. ನೀನು ಓಡಬೇಡ ಕಣ. ನಾನು ಫೋಟೋ ಹಾಕ್ತೀನಿ ನೋಡು. ಓಡ್ಕೊ. ಹೈರಾ.
ಏ ಇರ, ನಮ್ಮವ್ರೆ ಇಲ್ಲೇ ಇಲ್ವ ನಾನು?
ಹಂಗೆ ಹಿಂಗೆ ಹಿಂಗೆ.
ಏ ಇಲ್ಲೇ ಇದೀನಿ ಸುಮ್ಮನೆ ಅಯ್ಯ. ಮೇವು ತಿನ್ನಿಲ್ಲ ಮಗ, ಕೊಡ್ತೀನಿ ಸುಮ್ಮನೆ. ಆಯ್ತು ಆಯ್ತು
ಹಂಗೆ ಒಂದು ರೌಂಡ್ ಮಾಡೋಣ ಹಿಂದೆ ಅಷ್ಟೇ.
ಆಯ್ತು ಆಯ್ತು. ನೀನು ನೋಡಕ್ ಬಂದವ್ರವರು ಅಷ್ಟು ದೂರದಿಂದ ನೀನು ಹಿಂಗೆ ಗಲಾಟೆ ಮಾಡ್ಬಿಟ್ರೆ ಹೆಂಗಪ್ಪ? ಹಾಂ, ಇನ್ನ ನೀನು ಮೆರಿಬೇಕು ಅಂತ ನಾವು ಬೆಳೆಸ್ತಾ ಇದ್ದೀವಿ. ಹಾಂ, ನಮ್ಮನ್ನೇ ಆಡ್ತೀಯ ನೀನು.
ಈ ಫೋಟೋ ಚೆನ್ನಾಗಿ ಬಂತಣ್ಣ ಏನಣ್ಣ?
ಹಾಂ
ಈಗ ಇಲ್ಲಿಂದ ಹೊಡೆದಲ್ಲ ಫೋಟೋ, ಉದ್ದಪ್ಪನ ಸೂಪರ್ ಆಗಿ ಕಾಣ್ತದೆ.
ನನ್ನ ಮೋಡ ಇರೋ.
ಹಾಂ ಸರ್ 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 ಹಂಗೆ ಕಡದೆ.
ನಾನೇ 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 ನಾನೇ
ಕುದುರೆನೇ ಬೇಕಾಗಿಲ್ಲ ಚಿಕ್ಕೇಗೌಡ್ರ ಮನೆಗೆ.
ಇದ್ರಿ ಇದೇ ಆಗ್ಬಿಡ್ತದೆ.
ಅಣ್ಣ ತಳ್ಳೋದು ನಡವಡೇನ
ಹ್ಞೂ
ಕುದುರೆನೇ ಬೇಕಾಗಿಲ್ಲ.
ಏಯ್ ಏಯ್
ಇರು ಇರು, ನಮಸ್ಕಾರ ಇರಲಿ.
ಅಣ್ಣ ನಮಸ್ತೆ.
ಅಣ್ಣ ತಮ್ಮ ಹೆಸರು?
ಚಿಕ್ಕೇಗೌಡ.
ಚಿಕ್ಕೇಗೌಡರು. ಏನು 100 ಮೀಟ್ರು ಮೇಂಟೈನ್ ಮಾಡ್ಬೇಕಲ್ಲ ನಿಮ್ಮೂರಿಗೆ?
100 ಮೀಟರ್ ಅಣ್ಣ, ಹೊಸಬ್ರು ಸ್ವಲ್ಪ ಹೊಸಬ್ರನ್ನ ಎಲ್ಲಾರು ಕಂಡ್ರೆ ಏನಿಲ್ಲ.
ಹಾಂ
ನಿಮ್ಮನ್ನ ಹಿಂದೊಂದ್ಸಲ ಭೇಟಿ ಆಗಿತ್ತು ನಮ್ಮೂರಿ, ಅವತ್ತು ಹಿಂಗೆ ನೋಡೋದು ನಿಮ್ಮನ್ನ, ಯಾಕೋ ಇವತ್ತು ಹಂಗೆ ನೋಡ್ತದೆ.
ಹಾಂ ಹಾಂ ಹಾಂ. ಅದೇ ನಾವು ಸುಮಾರು ಓರಿಗಳು ನೋಡಿದ್ದೀವಲ್ಲ, ಯಾವ ಓರಿನೂ ಹಿಂಗಿಲ್ಲ, ಏನಕ್ಕೆ ಈ ಓರಿ ಹೆಂಗೆ ಗೊತ್ತಿಲ್ಲ.
ವಯಸ್ಸು ವಯಸ್ಸು ಬರ್ತದೆ ಅದಕ್ಕೆ.
ಹಾಂ, ಓಕೆ ಓಕೆ.
ಹಾಂ,
ಅಣ್ಣ ನಿಮ್ಮದು ಯಾವ ಊರು, ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ, ಯಾವ ಗ್ರಾಮ?
ಕೆರೆ ಗ್ರಾಮ, ಚಿಕ್ಕನಹಳ್ಳಿ ಪೋಸ್ಟು, ತಾವರೆಕೆರೆ ಹೋಬಳಿ, ಬೆಂಗಳೂರು ಸೌತ್.
ಹಾಂ ಹಾಂ. ಅಣ್ಣ ಇದು ಬೆಡ್ಲೈನ್ ಯಾವ್ದು ಅಣ್ಣ ಓರಿ?
ಇದು ದಾಸಪ್ಪ ಅವ್ರದ್ದು
ಡಾಲಿ. ಹಾಂ, ಡಾನ್ ಡಾನ್.
ಡಾನ್ ಡಾನ್ ಇದೆಯಲ್ಲ, ದಾಸಹಳ್ಳಿ ಡಾನ್. ಹೌದು, ವೆಂಕಟಪಣ ಈಗಿರೋ ಊರಿದು ಡಾನ್ ಮಗ.
ದಾಸರಳ್ಳಿ ಡಾನ್ ಮಗ. Okay okay. ಅಣ್ಣ ನೀವು ತಂದು ಎಷ್ಟು ದಿನ ಆಯಿತು?
ವರ್ಷ ಆಯಿತು
ವರ್ಷ ಆಯಿತು. ಅಣ್ಣ ಯಾರೂ ಬಂದಿಲ್ವ ಅಣ್ಣ ಓರಿ?
ಬಂದವ್ರೆ ಅವರು. ಅವ್ರಿಗೆ ಎಲ್ಲ ರೀತಿಲಿ ಸಮಾಧಾನ ಆಗಿದೆ ತಗೊಳ್ಳೋರು. ಇನ್ನು ಅವ್ರು ಯಾರು ತಗೊಂಡಿಲ್ಲ.
ತಗೊಂಡಿಲ್ಲ. Okay okay. ನಿಮ್ಮ ಕೇಳ್ತವ್ರೆ.
ಕೇಳ್ತಾರೆ ಒಟ್ಟಿನಲ್ಲಿ.
ಅಣ್ಣ ಏನು ಬೆಲೆ ಕಟ್ಟಿದ್ದೀರ ಅಣ್ಣ ಓರಿಗೆ?
2.5 ಹೇಳ್ತಾ ಇದ್ದೀವಿ.
2.5. ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರ ಅಣ್ಣ? ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ.
9606671920.
ಅಣ್ಣ ಇದು ಏನಾದ್ರು ಜಾತ್ರೆ ಪರ್ಸೆಗೆ ಏನಾದ್ರು ಹಾಕಿದ್ದೀರ ಅಣ್ಣ?
ಮಾಗಡಿಗೆ ಹಾಕಿದ್ವಿ.
ಮಾಗಡಿಗೆ
ಮಾಗಡಿಲಿ ಜಾತ್ರೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಮಾಗಡಿಲಿ ಕೊಡೋ ಮನ್ಸಿದ್ದು ನಮ್ಮ ಬೆಲೆಗೆ ಇರಲಿಲ್ಲ, ಅದೇ ಮನೆ ಮನೆ ಕೊಡ್ಕೊಂಡು.
ಮನೆ ತಗೊಡ್ಕೊಂಬ. ಅಣ್ಣ ನಿಮಗೆ ಏನು ಅನಿಸುತ್ತೆ, ಡಾನ್ ಮಗ ಸಾಕಿದ್ದೀರಾ, ಮನೇಲಿ ಒಂಥರ ಡಾನ್ ಇದ್ದಂಗೆ ಏನು?
ಅಣ್ಣ ಯಾವ್ದಿದ್ರು ಸಾಕ್ತೀವಿ, ಅದೇನೋ ಒಂದು ಓರ್ಗರ ಇರಬೇಕು ಅನ್ನೋದು ಹುಚ್ಚು. ಮನೇಲಿ ಎಲ್ಲ ಹೆಣ್ಣಸ್ಗಳಿದ್ದಾವು, ಯಾವ ಓರ್ಗರ ಹಾಕಿರ್ಲಿಲ್ಲ, ಒಂದು ಹುಚ್ಚಿಗೆ ಈ ಕರನ ಹಿಡ್ಕೊಬಂದಿದ್ದು.
ಹ್ಞೂ ಹ್ಞೂ
ಏನೋ ನನ್ನ ಕೈಲಿ ಒಂದು ವರ್ಷದಿಂದ ಮೇಯುವಂಥ ಋಣ ಇತ್ತು, ಅದಕ್ಕೂ ನನಗೂ ಸಾಕುವಂಥ ಋಣ ಇತ್ತು, ಸಾಕ್ತಾಯಿದ್ದೀನಿ
ಸಾಕ್ತಾ ಇದ್ದೀರಾ. ಅಣ್ಣ, ನೀವು ಏನು ಇದೇ ರೀತಿ ಮುಂದಿನ ಜನ್ರೇಷನ್ಗೆ ಬ್ರೀಡಿಂಗ್ ಪರ್ಪಸ್ಗೆ ಓರಿ ಸಾಕೊಂಡು ಹಸು ಸಾಕಬೇಕು ಅಂತ ಇದ್ದೀರಾ?
ಅಣ್ಣ. ಈಗ ಮುಂದಿನ ಜನ್ರೇಷನ್ಗೆ ಎಲ್ಲ ಬಿಟ್ಟು ಇದನ್ನೇ ಮಾಡಿ ಅಂತ ನಾವು ಹೇಳಲ್ಲ. ಸಾಧ್ಯ ಆದರೆ ಎಲ್ಲರೂ ಒಂದೊಂದು ಕಟ್ಕೊಂಡ್ರೆ ಒಳ್ಳೇದು.
ಹ್ಞೂ.
ಮನೇಲಿ ಒಂದು ಹಸು ಇದ್ದರೆ ಭಾಳ ಇಲ್ಲಿಂದ ಚೆನ್ನಾಗಿರೋ ನಡ್ಸ್ಕೊಂಬಂದಿರೋಂಥದ್ದು ನಾವು ನಡ್ಸ್ಕೊಂಡು ಹೋಗ್ಬೇಕು ಅಷ್ಟೆ.
ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ. ಓಕೆ ಓಕೆ, ಸರಿ ಆಯ್ತಣ್ಣ. ಅಣ್ಣ, ಮತ್ತು ಇನ್ನೊಂದು, ಇವಾಗ ಎಲ್ಲೇ ಹೋದರೂ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತೀರಲ್ಲ, ಅದಕ್ಕೆ ನೀವೇನು ಹೇಳ್ತೀರಾ?
ಅವ್ರು ಮೂರ್ಖರು ಅಷ್ಟೇ, ಅವ್ರು ಮೂರ್ಖರು.
ಹಾಂ, ಮೂರ್ಖರು. ಹಾಂ,
ರೈತರ ಮಕ್ಳಿಗೆ ಅನ್ನ ಕೊಡೋರಿಗೆ ಹೆಣ್ಣು ಕೊಡಲಿಲ್ಲ ಅಂದ್ರೆ ಇನ್ಯಾರು ಕೊಟ್ಟಾರೋ?
ಹೌದು.
ಅವ್ರು ಕೊಡಲ್ಲ ಅಂತಾರಲ್ಲ, ಅವರೆಲ್ಲ ಮೂರ್ಖರು.
ಹಾಂ ಹಾಂ. ಅರೆ ರೈತನಷ್ಟು ನೀಟಾಗೆ.
ನೀಟು ಅಂತಲ್ಲ, ರೈತ ಇಲ್ಲದೆ ಇದ್ರೆ ದೇಶನೇ ಇಲ್ಲ ಅಂತ ಇವು ನಾವು ಹೇಳಿರೋದಲ್ಲ, ಹಿಂದೆ ಭಾಳ ಹಿಂದೆನೇ ದೊಡ್ಡವ್ರು ಹೇಳಿರೋದು. ಅಂಥವ್ರ ಮಕ್ಳಿಗೆ ರೈತರ ಮಕ್ಳಿಗೆ ಕೊಡಲಿಲ್ಲ ಅಂದ್ರೆ ಇನ್ಯಾರು ಕೊಡ್ತಾರೆ? ಅವ್ರು ಮೂರ್ಖರು ತಾನೆ.
ಹೌದು ಹೌದು ಹೌದು
ಅನ್ನ ತಿಂದೆ ಮಣ್ಣು ತಿನ್ನೋಕ್ಕಂತೂ ಆಗಲ್ಲ, ಏನೂ ಆಗಲ್ಲ, ಅನ್ನನೇ ತಿನ್ನಬೇಕು. ರೈತ ಬೆಳೆದಿದ್ದು ಹಾಕಿದ್ನೇ ತಿನ್ನಬೇಕು. ಎಲ್ಲನೂ ರೈತನ ಮಕ್ಳಿಗೆ ಬೆಂಬಲ ಕೊಟ್ಟರೆ ಅವ್ರಿಗೂ ಒಂದು ಹೆಣ್ಣು. ಈಗ ನಾವು ಹೆಂಗೆ ಒಂದು ಜನ್ರೇಷನ್ನ ಈ ಹಳ್ಳಿಕಾರನ್ನ ಬ್ರೀಡ್ನ ಬೆಳೆಸ್ಬೇಕು ಅಂತ ಮಾಡ್ತಾಯಿದೀವೋ, ಹಳ್ಳಿ ರೈತನ ಮಕ್ಳಿಗೂ ಹೆಣ್ಣು ಕೊಟ್ಟರೆ ತಾನೇ ಅವರು ಬೆಳೆಯೋದು, ಅವ್ರಿಗೂ ಮಕ್ಕಳಾಗೋದು ಮೊಮ್ಮಕ್ಕಳಾಗೋದು.
ಹೌದು ಹೌದು
ಇಲ್ಲಾಂದ್ರೆ ರೈತಾಪಿ ಕುಟುಂಬ ಅಲ್ಲೇ ನೆಲಸಮ ಆಗ್ಬಿಡ್ತದೆ.
ಹೌದು. ಸರಿ ಸರಿ ಆಯ್ತಣ್ಣ.
ಆಯ್ತಾ?